ನಮಸ್ಕಾರ ಚೇರ್ಮನ್ರ.
ನಮಸ್ಕಾರ ರೀ.
ಮಾದೇವಮ್ಮ ನಮಸ್ಕಾರ ರೀ. ನಮಸ್ಕಾರ ಚೇರ್ಮನ್ರ. ಇವತ್ತಿನ ದಿವಸ ಕಿಲಾರಿ ಮೀಸು ಹೋರಿಗಳದಾಗಲಿ, ಕಿಲಾರಿ ಜಾತಿ ಆಗಲಿ, ಮತ್ತು ಕಿಲಾರಿ ಎತ್ತುಗಳು ರೇಸ್ ಬಗ್ಗೆ ಆಗಲಿ,
ಹಾಂ ಹಾಂ ಹಾಂ
ಎತ್ತು ಎತ್ತುಗಳು ಮಾರ್ರಿ, ಎಟ್ಟು ಎತ್ತುಗಳು ಕೊಟ್ರಿ ರೇಸ್ದಾಗ, ಬೀಜದೋರಿ ಎಟ್ಟು ಸಾಕಿರಿ, ಎಟ್ಟು ಹೋದಿದ್ರ ಬಗ್ಗೆ ನಿಮ್ಮನ್ನ ವಿಸ್ತೀರ್ಣವಾಗಿ ಕೇಳಕ್ಕೆ ಬಂದೇವ್ರಿ. ಯಾಕಂದ್ರೆ ನೀವು ರೇಸ್ಕ ಪುರಾಣ ಕಿಲಾಡಿದಂಗೆ
ಹತ್ತು ಸಲ ಕೇಳ್ರಲ್ಲ, ಅದೇನು ನಾವು
ಮೇಸು ಹೋರ್ಯಾಗ ನೀವು ಚಾಂಪಿಯನ್ ಅಂತೇಳಿ ಇವತ್ತು ನಿಮ್ಮಲ್ಲಿ ಬಂದೇವ್ರು ಮಾಜಿ ಕಿಲಾಡಿಗಳು ನೀವು. ಮತ್ತು ನಿರ್ಣಾಯಕತ್ವ ಮಾಡ್ತೀರಿ ನೀವು, ಕಿಲಾರಿ ಹೊರಗಳು ಪ್ರದರ್ಶನ ಇಲ್ಲದಾಗ ನಿರ್ಣಾಯಕತ್ವ ಮಾಡ್ತೀರಿ.
ಮಾಡ್ತೇನೆ ರೀ, ಮಾಡ್ತೇನೆ ಮಾಡ್ತೇನೆ.
ಅದ್ರ ಹಿಂದಿನ ಹಿಸ್ಟ್ರಿ ಬೇಕಾಯ್ತ್ರಿ ನಮಗೆ. ಈಗ ಹೆಂಗೈತ್ರಿ ಚೇರ್ಮನ್ರ, ಮಂದಿ ಏನೋ ಹೇಳ್ತಾರೆ ಒಟ್ಟ ಸುಳ್ಳ ನಮ್ಮ ಹೋರಿ ಆಟಕ್ಕೆ ಬಿಡ್ರು ಇಟಕ್ಕೆ ಬಿಡ್ರು, ಜಾಯ್ತಿಲ್ಲ ಕುಲ ಎಲ್ಲ ರೇಸ್ದಾಗ ಸುಳ್ಳ.
ಈಗ ಹಾಂ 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 ಹಾಂ
ಈಗ ಎರಡು ವರ್ಷದಾಗ ಶರ್ತಿ ಮಾಡಕ್ಕೆ ಬಂದು ನಮ್ಮ ಹೋರಿ ಆಟಕ್ಕೆ ಬಿಡ್ರು ಇಟಕ್ಕೆ ಬಿಡ್ರು.
ಹ್ಞೂ
ನೀವು ಶರ್ತಿ ಇತಿಹಾಸದಾಗ ರೆಕಾರ್ಡ್ ಮಾಡಿದಿರಿ ನೀವು ಅಣ್ಣ ತಮ್ಮ ಇಬ್ರು, ಶಾಸಪ್ಪ ಹರ್ಕೆ ಮತ್ತು ಮಾದೇವ ಹರ್ಕೆ ಅವರು ರೆಕಾರ್ಡ್ ಮಾಡಿದಿರಿ.
ಮಾಡಿದೇವ್ರಲ್ಲ, ಮಾಡಿದೇವ್ರಿ.
ಆ ಹೆಂಗೆ ರೆಕಾರ್ಡ್ ಮಾಡ್ರಿ, ಹೆಂಗೆ ಆ ಥರ ಹಿಂದೆ ಶ್ರಮ ಇತ್ತು, ಅದನ್ನು ಈಗಿನ ಯುವ ಪೀಳಿಗೆಗೆ ನಾವು ತಿಳಿಸ್ಬೇಕಂತ ಇಚ್ಛೆ ಐತೆ.
ಹಾಂ,
ಇವತ್ತು ನಿಮ್ಮನ್ನ ಇಂಟರ್ವ್ಯೂ ಮಾಡಕ್ಕೆ ಬಂದೇವ್ರಿ ಜೋಡ್ಕೊಳ್ಳಿ.
ಒಳ್ಳೇದು.
ಒಳ್ಳೇದಲ್ರಿ ಚೇರ್ಮನ್ರ. ವಯಸ್ಸು
ಈಗ ನಮ್ಗೆ ಐವತ್ತೇಳು ರೀ, ಐವತ್ತೇಳು ವಯಸ್ಸು ರೀ.
ಐವತ್ತು. ಹಾಂ, ಎಷ್ಟು ಮಂದಿ ಅಂತಂಬ್ರಿ?
ಈಗ ನಾವು ಏಳು ಮಂದಿ ಅಂತಂಬ್ರಿ, ಒಬ್ಬ ತಮ್ಮ ತೀರ್ಕೊಂಡಾರಿ, ಆರು ಮಂದಿ ರೀ.
ಹಾಂ,
ಒಬ್ಬ ಅಣ್ಣ ಕುರಿಯಾಗಿರ್ತಾರೆ, ಇಬ್ಬರು ಮಂದಿ ಅವರು ಕುರಿಯಾಗಿರ್ತಾರೆ.
ಇರ್ತಾರೆ. ಇಲ್ಲಿ ಮೂರು ಜನ ಇರ್ತಾರೆ ಅಂತ.
ಮೂರು ಮಂದಿ, ಇಲ್ಲಿ ಮೂರು ಜನ ಇದ್ದೇವೆ.
ಒಕ್ಕಲ್ತನ ರೀ ಶೇತಿಗೆ ಜಮೀನು ಇಟ್ರಿ?
ಒಕ್ಕಲ್ತನ ಒಂದು ಮೂವತ್ತು ಎಕರೆ ಸೇತಿಗೆ ಆಗ್ತೈತೆ ರೀ, ಸೇತಿಗೆ ರೀ.
ಮೂವತ್ತು ಎಕರೆ ಶೇತಿಗೆ ಐತ್ರಿ. ಶೇತಿಗೆ ಚೇರ್ಮನ್ರ, ಎಷ್ಟನೇ ವಯಸ್ಸಿನ್ಯಾಗ ನಿಮ್ಗೆ ಈ ಕಿಲಾರಿ ಹೋರಿ ಕ್ಷೇತ್ರದಾಗ ಹೋಗ್ಬೇಕು?
ಹಾಂ, ಇನ್ನು ಅದನ್ನು ಹೇಳ್ತೇನ್ರಲ್ಲ, ನಮ್ಮ ಹಿರಿಯರು ಹೇಳ್ಕೊತಿದ್ರು.
ಹಾಂ ರೀ
ನಾ ಹುಟ್ಟಿದ ವರ್ಷ ಅರವತ್ತೆಂಟನೇ ಇಸ್ವಿದಾಗ ರೀ,
ಹಾಂ ಹಾಂ ಅರವತ್ತೆಂಟು ಇಸ್ವಿ.
ಬೆಳ್ಕೊಡದಿಂದ ಹದಿನಾರು ಸಾವಿರ ಕೊಟ್ಟು ಒಂದು ಎತ್ತ ತಂದಿರ್ತಾರೆ. ನಮ್ಮ ಅಪ್ಪಗಳು ಕುರಿಯಾಗಿರ್ತಾರೆ. ನಾವು ಒಂದು ಐದು ಮಂದಿ ಕಾಕಗಳ, ನಮ್ಮ ಅಪ್ಪ ಒಬ್ಬ ಇಲ್ಲೇ ಇರ್ತಿದ್ರು.
ಹಾಂ ಹಾಂ ಹಾಂ
ಅವಾಗ ತಂದ್ರೆ ಇಲ್ಲಿ ನಮ್ಮ ತಾಲೂಕೆಲ್ಲ ನೋಡಕ್ಕೆ ಬರ್ತಿರ್ತಾರೆ ಎತ್ತ ಅಂಥ ಎತ್ತ ಬಡ್ಡಿಂದ ನಮ್ಮದು ಎತ್ತಿನ ಮೇಲೆ ನಾದ್ರಿ.
ನಾದ್ರಿ ಅಂದ್ರೆ ನಿಮ್ಮ ತಂದೆಯವ್ರ ಕಾಲ್ಕಿರ್ತಾನೆ ನಿಮ್ಮ ರಗದ್ದಾಗ ಬ್ಲಡ್ ಲೈನ್ದಾಗ ಬಂದಿತ್ರಿ ಅದು.
ನಾ ಹಾಂ ನಾದ್ರಿ, ಬಡ್ಡಿಂದನೇ ನಾದ್ರಿ ಅಂತ ನಮ್ಮ ಫಾದರ್ಗಳು ಭೀ ಹಂಗೆ ಎರಡು ಒಂದು ಎರಡು ಹುಡ ಕಡವ್ರ, ಎರಡು ಕರುಗಳ ಚಲೋ ಜಾತಿವಂತ ಕರುಗಳು ತರವ್ರ ಎತ್ತರ ಅದು.
ಹಾಂ, ಅದನ್ನ ನೀವು ಕಂಟಿನ್ಯೂ ಮಾಡ್ಕೊತ ಹೋದ್ರಿ. ಹಾಂ,
ನಾನು ಹೆಚ್ಚು ನಿನ್ನೂ ಹೆಚ್ಚು ಹಿಂಗೆ ಇರೋರಿ.
ಐತ್ರಿ.
ಮಾಡ್ಕೋತ ಮಾಡ್ಕೋತ ಬಂದ್ರೆ ಅಂತ ನಮ್ಮ ಕಾಕಗಳೆಲ್ಲ ಅವರು ಕುರಿಯಾಂದ ಇಲ್ಲೇ ಬಂದು ನಿಂತರು, ನಾವು ಇಲ್ಲೇ ಬಂದು ನಿಂತೀವಿ. ಮುಂದೆ ಏನಂತ ಹಡಿದಂದಾಗ ರೀ, ಬೀಜದ ಹೋರಿ ಜೋಡ್ ಸಾಕೋದು ಬಿಟ್ಟು ಬೀಜದ ಹೋರಿ ತರ್ಬೇಕಂತೇಳಿ ಇದು ನಮ್ಮ ತಲೆಯಾಗ.
ಅದು ಹೆಂಗೆ ಬರ್ತಾರೆ ಚರ್ಮನ? ಮೇನ್ ನಾ ಕೇಳೋ ವಿಷಯ ಅದೈತ್ರಿ.
ಹಾಂ
ನಿಮಗೆ ಬೀಜದೋರಿ ಮಾಡಬೇಕು, ನಾವು ಈಗ ಕ್ಷೇತ್ರಕ್ಕೆ ಸೀಮಿತ ಇದ್ರಿ ನೀವು ಚಿಕ್ಕೋಡಿ ತಾಲೂಕು ಮಟ್ಟಗ.
ಸರಿ ಸರಿ. ಹಾಂ,
ಇದು ಜಿಲ್ಲಾ ವೈಸ್ ಹೋಗ್ಬೇಕು, ನಾವು ಎಲ್ಲ ಕಡೆ ಹೆಸರು ಮಾಡ್ಕೊತ ಅಣ್ಣ ತಮ್ಮ ತಲೆ ಯಾವಾಗ ಬರ್ತಾರೆ ನಿಮ್ಮ ನಮ್ಮ ನಿಮ್ಮ ತಲೆಯಾಗ ಮಾದೇವ ತಲೆಯಾಗ?
ನಾವು ಜೋಡ್ ಹೋರಿ ಒಂದು ಒಂದು ಸಟ್ ತಂದಿದ್ರಿ.
ಹಾಂ ರೀ
ಆ ಥರ ಒಂದು ಒಂದೇ ಹೊಡೆದ್ರಿ ನಾವು ಎರಡು ಸಾವಿರ ಎರಡರಾಗ ಇಲ್ಲ ಎರಡು ಸಾವಿರ ಅದ್ರ ಹಿಂದೆ ರೀ ಒಂದು ಜೋಡು ಹೋರಿ ತೊಗೊಂಬಿದ್ವಿ ರೀ.
ಹಾಂ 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 ಹತ್ತೊಂಬತ್ತು ತೊಂಬ ತೊಂಬತ್ತೇಳು ತೊಂಬತ್ತೆಂಟು ಕೊಟ್ಟನ್ರಲ್ಲ.
ನಮಗೂ ಏನು ಹೆಚ್ಚದ ನಾವು ಹಾಂ ನಾವು ತಂದಿದ್ದೇವೆ, ನಮ್ಮ ಲೆಕ್ಕಲ್ಲೇ ನಾವು ತಂದಿದ್ದೆವು.
ಹಾಂ ಹ್ಞೂ
ಒಂದು ಹೋರಿ ಹತ್ರಾಗ ಸುಮಾರು ಆಯ್ತು.
ಹಾಂ
ಒಂದು ಹೋರಿ ಉಳಿದ ಹೋರಿ ರೀ, ಅದೇ ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಶಿವನೂರ್ದವ್ರು ಬಂದು ಹೋದ್ರು ಹೋರಿ.
ಶಿವನೂರು ಅಂದ್ರೆ ಅವ್ರ ಮೈಸೂರ್ಯಾಗ ಅವ್ರು ಚಾಂಪಿಯನ್ ಇದ್ರು ಅವ್ರು.
ಈ ಬೀಜ ಹೋರ್ಯಾಗ ಚಾಂಪಿಯನ್ ಇದ್ರು ಅವ್ರು.
ಅವ್ರು ಶಿವ ಶಿವನೂರ್ದವ್ರು.
ಹಾಂ, ಅವ್ರು ಸದ್ ನಮಗೆ ಹಂಗೆ ಪರಿಚಯ ಐತ್ರಿ.
ಹಾಂ
ಅವು ಪರಿಚಯ ಆಗೋತ ಅವ್ರು ತಿರ್ಗಾಡ್ಕೊತ ಬಂದರು. ಅವ್ರು ನಾವು ತಗೋತ್ನಾಗ ಅವ್ರ ಜಾತ್ರೆಯಾಗ ನೋಡಿರೋದು ಇದು ಅವ್ರು ಇಂಪ್ರೂವ್ ಆಗಿರ್ಬೇಕು ಅಂದ್ರೆ ಸಹಜ ಬಂದಾಗ ಅವ್ರಿಗೆ ನೈಟ್ ತಲೆಯಾಗ ನೈಟ್ತಾವ ಬಂದ್ರಿ ನಾವು.
ಹಾಂ ಅಂದ್ರೆ ಕಿಲಾರಿ ಕ್ಷೇತ್ರದ ಬಂದ್ರಿ ನೀವು, ಬಂದು ಬಂದ್ರಿ.
ಹ್ಞೂ ಅದ್ರ ಬಳಿಕ ಹಂಗೆ ಚಾಲನ ಅವ್ರು ಹೋದ ಬಳಿಕ ಮತ್ತೊಂದು ಚಲೋನ ತರಬೇಕು, ಮತ್ತೊಂದು ಚಲೋನ ತರ್ಬೇಕು, ಹಂಗೆ ಒಂದು ಐದಾರು ವರ್ಷ ಮಾಡಿದ್ರು ಅವ್ರು.
ಹಾಂ ಹಾಂ
ಮಾಡಿದ್ರೆ ಮುಂದೆ ಮುಂದೆ ಏನಾಗಕೈತಿರ ಅದ ನಾವು ದೋಸ್ತರಾಗದ ಆಗೋದ್ರಿಂದ ನಮ್ಗೆ ಒಂದು ಎರಡು ತಿಂಗಳು ಬಿಟ್ಟು ಕೊಡ್ರಿ, ಮೂರು ತಿಂಗಳು ಬಿಟ್ಟು ಕೊಡ್ರಿ.
ಉದ್ರಿ ಉದ್ರಿ ಅಂದ್ರೆ ದೋಸ್ತಿ ಮಾತಾಡಕ್ ಬರ್ರಿ.
ಹಾಂ ಕೆಲವು ಹಾಂ ನಾವಲ್ಲ ಧಾಡಸ್ ಮಾಡಿ ಕೊಡಾಕ್ಬೇಕು.
ಅಂದ್ರೆ ಒಬ್ಬೊಬ್ರು ಇರ್ತಾರ್ರಿ, ಏನ್ ರೊಕ್ಕ ಕೊಟ್ಟು ಇರ್ತಾರ ಅಂತ ಮನ್ಸ್ದಾರ ನೀವಲ್ಲ, ನೀವು ಮಂದಿನ ಕೆಡ್ಸ್ಕೊಂಡ್ ಬಂದಲ್ಲ ಕೊಡಬೇಕು.
ಹಾಂ ಕೊಡಾಕ್ಬೇಕು.
ದೋಸ್ತಿ ಅಂದ ಬಳಕ ಏನ್ರ ಲುಸ್ಕಾನ್ ಆಗೋದು ಲಾಭ ಆಗೋದ ಎಲ್ಲ ಖಡ ವ್ಯವಹಾರ ಆಗೋಲ್ಲ ಅಂತೇಳಿ ಅಂತ ಅದ್ರಿಂದ ಕ್ರಮೇಣವಾಗಿ ಮೈಸೂರ್ಯಾಗ ಬಂದ್ ಬಂದ್ರಿ ಬಂದ್ರಿ.
ಹ್ಞೂ ಹಾಂ ಆಗೋದಿಲ್ಲ. ಕಡಿಮೆ ಮಾಡ್ಕೋತ ಬಂದ್ರಿ ನಾವು, ಕಡಿಮೆ ಮಾಡ್ಕೋತ ಮಾಡ್ಕೋತ ಬಂದಿರಿ.
ಹಾಂ
ನಾವು ಸಹಜ ನಮ್ಮ ತಮ್ಮ ನಾನ ಇದಕ್ಕೆ ಹೋದ್ರಿ ಕಬ್ಬರ್ಕ ಶರ್ತಿ ನೋಡಕ್ಕೆ ಹೋದ್ವಿ.
ಶರ್ತಿ ಕುದಿರಿ. ಹಾಂ
ಅವಾಗ ಶರ್ತಿನ ಅದು ಒಂದು ಇತ್ತಾರೆ ಜರ್ಜರ್ ಇತ್ತಾರೆ.
ಜ ಜ ಜರ ಸೂಕ್ಷ್ಮ ಇತ್ರಿ.
ಹಾಂ ಮುಂದೆ ನಮ್ಮ ಊರಂದೊಂದು ಹೋರಿ ತೊಗೊಂಡಿರಿ ಒಂದು ಹದಿನ
ಹಾಂ ಇದಕ್ಕೆ ಪೈಲ ನಿಮ್ಮ ಊರಾಗ ಹೊರಿ ತಗೋತಪ್ಪ ನಾವು ಕೆಳಗೆ ಸಿಕ್ಕೈತ್ರಿ, ಸೈಕಲ್ ಮೇಲೆ ಶರ್ತ್ ನೋಡಕ್ ಹೋತಿರ್ತ.
ಆ ಹೋಗ್ತಿದ್ರ ಇಲ್ಲಿ ನಮ್ಮ ಅಂತಮ್ರ ಚೆನ್ನನವ್ರು ಅಂತ ಹೇಳಿದ್ರು ಅವ್ರು.
ಹಾಂ
ಅವ್ರ ಎತ್ಗಳು ಶರ್ತಿ ಮಾಡ್ತಾರು. ಅವರು ಶರ್ತಿ ಮಾಡೋದ್ರಿಂದ ನಾ ಸೈಕಲ್ ಮೇಲೆ ಹೋಗ್ತೀನಿ ರೀ.
ಹೋದ್ ನೋಡಕ್ ನಾ ಅದ.
ಏಳ್ತ್ ನೈನ್ತ್ ಇದ್ದಾಗ ನಾ ಶರ್ತಿ ನೋಡಕ್ಕೆ ಹೋಗ ಸೈಕಲ್ ಮೇಲೆ
ಮತ್ತು ನಿಮ್ಮ ಒಡನಾಟ ಇಲ್ಲಿ ಸುತ್ತಮುತ್ತ ಹಳ್ಳ್ಯಾಗ ಎಲ್ಲ ಕಡೆ ಐತ್ರಿ, ಮೇಕಳಿ, ಹೇರೂರ, ಜೋರ್ಕುಳಿ, ಚಿಕ್ಕೋಡಿ, ಸಿಟಿ ಸಕಟ್ ನಿಮ್ಮ ಪರಿಚಯ ಇರ್ತಾರೆ.
ಐತ್ರಿ
ಜೋರ್ಕುಳಿ ಚೇರ್ಮನ್ ಅಂದ್ರೆ ಯಾರು ಗುರ್ತಾ ಇರ್ತಾರೆ ಅಂತ ವ್ಯಕ್ತಿ ನೀವು
ಪರಿಚಯ ಐತ್ರಿ. ನಾವು ಈಗ ತೊಂಬತ್ತಾರು ತೊಂಬತ್ತೇಳರ ನಾವು ಚೇರ್ಮನ್ರು. ಹಾಂ ಮಡ್ಡಿಂದ ಆದ್ರೆ ನಾವು ಖಂಡನ ಮನ್ತಾನ ಐತ್ರಿ.
ಚೇರ್ಮನ್ರು, ಮಾಜಿ ಚೇರ್ಮನ್ ಅಂದ್ರೆ.
ನಮ್ಮ ಅಪ್ಪನ ಹೆಸರು ಐತ್ರಿ ಅವಾಗ ದರ್ವಾಜಗಳು ಐತ್ರಿ ನಮ್ಗೆ ಹರಕೆ ಹರಕೆ.
ಹಾಂ ಹಾಂ ಅಂದ್ರೆ ಒಟ್ಟು ಮಾಜಿ ಪಂಚಾಯತಿ ಚೇರ್ಮನ್ರು ಆದ್ರಿ ಮೈಸೂರು.
ಹ್ಞೂ ಹಾಂ
ಈ ಶರ್ತಿನ ಬಂದು ಹೊಕ್ತಿ ಬಳಕ ಇವತ್ತ ನಿಮ್ಮ ಊರಿಂದ ಯಾವಾಗ ತೊಂದ್ರಿ, ಆ ಎಳಕ್ ಎಟ್ ತೊಂದ್ರಿ ಎತ್ತ ಅದನ್ನ?
ಹ್ಞೂ ಹ್ಞೂ ಅದು ತೊಂಬತ್ತ ಆರಾಗ ತೊಗೊಂಡ್ರಿ ಅದನ್ನು.
ತೊಂಬತ್ತಾರ.
ಹ್ಞೂ ತೊಂಬತ್ತಾರಾಗ ತೊಗೊಂಡ್ರಿ. ಒಂದು ವರ್ಷ ಎರಡು ವರ್ಷ ಓಡಿಸಿದ್ರಿ. ಲಗೆ ಮುರುಗುಡ್ ರವಿ ಅದನ್ನು ನಮ್ಮ ಕ ಎಂಬತ್ತು ಸಾವಿರಕ್ಕೆ ತೊಗೊಂಡ್ರಿ ಅದನ್ನು ನಾವು.
ಆಗಿನ ಎಳಕ ರವಿ ಎಟ್ ತೊಂದ್ರ ಅದನ್ನ? ಎಂಬತ್ತು ಸಾವಿರಕ್ಕೆ ರವಿ ಮಂಗಲಿ ಮುರುಗೋಡವ್ರು ಈಗ ಇದಾರ ಅವ್ರು ತೊಗೊಂಡ್ರಿ ಅದನ್ನ.
ಹಾಂ ಹಾಂ ಇವ ರವಿ ನಾವು ತೊಗೊಂಡ ಎಷ್ಟ ಒಂದು ಆರು ತಿಂಗಳದಾಗ ಅದನ್ನು ತೊಗೊಂಡ್ರ.
ಹಾಂ ತೊಗೊಂಡು ತೊಗೊಂಡ್ರು
ಹ್ಞೂ ನಾವು ಒಟ್ಟು ಇಪ್ಪತ್ತು ಸಾವಿರ ಕೊಟ್ಟು ತಗೊಂಡಿದ್ದೀರಿ ಅದನ್ನ ಅವಾಗ.
ಅಂತ ಚೇರ್ಮನ್ರ ಆ ಎತ್ತ ಮಾರಿರ್ಬೇಕು ನೀವು. ಅದ್ರಾಗ ನಿಮ್ ಗ್ರಿಪ್ ಸಿಕ್ತ ರೇಸ್ದಾಗ.
ಗ್ರಿಪ್ ಸಿಕ್ತ.
ಹಾಂ ಹಾತ್ಲಿಲ್ಲ.
ನಾವು ವರ್ಷ ದೇಡ್ ವರ್ಷ ಎತ್ತು ಹತ್ತಲಿಲ್ಲ ಹತ್ತಲಿಲ್ಲ ಹತ್ತಲಿಲ್ಲ.
ಹಾಂ
ನಮ್ಮ ತಮ್ಮನ ಕಬರ್ಕ್ ಶರ್ತ್ ನೋಡಕ್ಕೆ ಹೋದ್ವಿ.
ಹಾಂ
ಅವ್ನು ಮಲ್ಕಾರಿ ಒಡೆಯರ್ ಅಂತೇಳಿ ದಂಡ ಬರ್ದವ.
ದಂಡಾಪುರ ಗೊತ್ತಿರ ಮಲ್ಕರ್ ಕಾಕ ಮಲ್ಕರ್ ಕಾಕ ಹಾಂ
ಹಾಂ ಹಾಂ ಪಾವಣೆ ಆತ ಎತ್ತ ಯಾಕೆ ತಗೋಲಿ ಎತ್ತ ಇಲ್ಲ ಮಮ್ಮ ಎತ್ಕೊಳಂಗೆ ಹತ್ತಾನಿಲ್ಲ ಮತ್ತು ನಾವು ತೊಗೊನಿಲ್ಲ ಅಂತ.
ಹಾಂ
ಏನೋ ನೀನು ಮೇಸೋರಿ ತಗೋತಿ ಲಾಕ ಮತ್ತು ಎರಡು ಲಾಕ್ ಕೊಟ್ಟು ತಗೋತಿ, ನನ್ನ ಕೈಯಾಗ ತಾಯಿಲಿ ಒಂದು ಲಾಕ್ ರೂಪಾಯಿ ನಿನಗೆ ಹೋರಿ ಕೊಂಡು ಕೊಡ್ತಾನೋ ತಂದ.
ಹಾಂ ಹಾಂ
ಅವಾಗ ಇರ್ಲಿಟ್ಟಿದ್ದು ಒಂದು ಹೋರಿ ಚಲೋ ಭಾಳ
ನಿಮ್ಮ ಅಂದ್ರೆ ನಿಮ್ಮ ಸೋನೆ ಎಕ್ಸಮ್ ನಂಬರ್ ಅದ ಹೋರಿ.
ಅದ ಹೋರಿ. ಹಾಂ ಅಮ್ಮಮ್ಮ ನೀ ಕೊಡ್ಸೋದ್ರ ಕೊಡ್ಸು ಮತ್ತು ಅದನ್ನು ನಾ ತಗೋ ಗಟ್ಟಿದೆ ಅಂತೇಳಿ ಅದೇ ದಿವಸ ಅವನ ಕೈಯಾಗ ಒಂದು ಐದು ಸಾವಿರ ರೂಪಾಯಿ ಮುಂದೆ ಕೊಟ್ಟು ಬನ್ನಿ.
ಮನೆಗೆ ಬಂದು ಹತ್ತೋದಕ್ಕೆ ಹೋರಿ ಹೊಂದೈತಿ ಬಂದು ಹೋರಿ.
ಆ ಸೋನ್ಯಾ ಅವ್ರಿ ಆಗಿನ ಅದಕ್ಕೆ ಕೊಟ್ರಿ
ಸೋನೆ ಹೋರಿ ಅವಾಗ ಎಂಬತ್ತೈದು ಸಾವಿರ ಕೊಟ್ಟಿರಿ.
ಸೋನ್ಯಾ ಅವ್ರಿಗೆ.
ಹಾಂ,
ಅಂದ್ರೆ ಯಾರ ಹೋರಿ ತೋಲ್ದ ಹೇಳಿದ್ರೆ ನೀವು ಒಟ್ಟು ಧಾಡ್ಸಿ ಮಾಡಿ ಎಂಬತ್ತೈದು ಕಿನ ಹಲ ಚಲೋ ಕರ ಐತ್ರ ಅದು.
ಎಲ್ಲರೂ ಅವ್ರು. ಹಾಂ, ಎಲ್ಲರೂ ಎರಡು ವರ್ಷ ಒಳಗಿಂದ್ರಿ.
ಎರಡು ವರ್ಷದ ಒಳಗೆ ನಿಂತ್ರ ಕರ ಅದು. ಹಾಂ, ಅದು ಸೋನ್ಯಾ ಅವ್ರಿಗೆ ನಾವು ನೋಡಿದ್ರು, ನಾವು ಹಗರದ್ದು ಅಟ್ ಸಣ್ಣ ವಯಸ್ಸಿನಾಗ ಏನ ತಕ ಕರ್ನಾಟಕ ಮಾಡ ಯಾವ ತಗೊಂಡ್ರೆ ಕಾರ್ಡ್ ಮಾಡಿಲ್ಲ, ಯಾವ ಮಾಡಿಲ್ಲ.
ಹಾಂ, ಜನರಲ್ ಪಟ್ಟ ಯಾವ ಮಾಡಿಲ್ಲ ಮಾಡಿಲ್ಲ.
ಜನರಲ್ ಪಟ್ಟ ಮಾಡಿಲ್ಲ ಅನ್ನೋದಕ್ಕಿಂತ ಬಿ ಹತ್ರ ಶಿಟ್ಟ ಹತ್ರ ಫೌಂಡೇಶನ್ ಹತ್ರ ಕರೆಂಟ್ ಭೂಮಿ ತಲೆ ಮೇಲೆ ನಾವು ಅನ್ಕ ತಕ ನೋಡಿಲ್ರಿ.
ಇಲ್ಲ ಇಲ್ಲ ನಾವು ನೋಡಿಲ್ರಿ ಅದನ್ನು. ನಾ ಏ ಇಲ್ಲ ಇಲ್ಲ ಇಲ್ಲ
ಅಟ್ ಕರೆಂಟ್ ಹೋಗಿ ನೋಡಿಲ್ರಿ ಅಂತ ಅಗರ್ತ್ಯಾಗ್ರಿ ಸಂಕನವಾಡಿ ಮೈದಾನ ಮ್ಯಾಗ ದಾಜಿ ಪಟ್ಲ ಮೂರು ಲಕ್ಷ ಬಿಟ್ಟಿದ್ರಿ. ಇನ್ನ ಎಕ್ಸಾಮ್ ಆಗೋಗಿತ್ತಪ್ಪ ಎಲ್ಲ ನೀವು ಕುಡ್ಲ ಅಂದ್ರಿ.
ಅವಕ್ಕಿಂತ ಮೊದಲು ಬೇಡಿದ್ರಿ ನಾವು ಇಲ್ಲ ಅಂದ್ರಲ್ಲ.
ಕುಡ್ಲ ಅಂದ ಬಳಿಕ ಕೆಪ್ಪಟಿ ಕೆಪ್ಪ ಆದ ಬಂದವ್ರೆಲ್ಲ ಹೊಡೆಯವ್ರಿ ದೊಡ್ಡ ಸೆಟ್ಟಿಂಗ.
ಹಾಂ, ಬಂದವ್ರನ್ನೆಲ್ಲ ಗ ನಮ್ಮದೊಂದು ನಂಬರ್ ಬಿಟ್ಟರಿ, ನಮ್ಮದೊಂದು ಪೈಲಾದೊಂದು ನಂಬರ್ ಬಿಟ್ಟ.
ಹಾ, ನಿಮ್ ನಂಬರ್ ಬಿಟ್ಟು ಹಾ ನಂಬರ್ ಒಂದು ಬಿಟ್ಟು ಮಾಡ್ಬೇಕು.
ಹ್ಞೂ,
ಆ ಹೇಳಿದಾಗ ಎಲ್ಲ ಚಲೋ ನಡೆದಾಗ ನಿಮ್ಮದ ಕೆಪ್ಪತ್ತ ಪೈರೆ ಹೊಡೆದ್ರಿ ಹೊಡೆದ್ರಿ ಗಾಡಿ ಭಾಳ ಸೆಟ್ಟಿಂಗ್ ಇತ್ರ ಅದ್ರಾಗ.
ಹೊಡೆದ್ರಲ್ಲ.
ಎಲ್ಲರಿಗೂ ಅಂಜಿಕ್ ನಿಮ್ ಗಾಡಿ ಒಂದ್ ಸಣ್ಣ ತಪ್ಪಾಯ್ತಾವ ಒಟ್ಟು ಹೊಡಿಬಾರಾಗಿತ್ತು ಹೊಡಿತಾ ಏನೋ ಒಟ್ಟು ಕೆಟ್ಟ ಕೆಟ್ಟ ಕಾಲ ಹೊಡಿತಾರೆ ಮತ್ತೆ ನೀವು ತಾಸ್ಕೊ ಬೊಮ್ಮನೆ ಪೈರೆ ಮಾಡ್ಕೊಂಡ್ರಿ, ತಾಸ್ಕೊ ಬೊಮ್ಮೆ ಮಾಡ್ರಿ ಎರಡು ಲಕ್ಷ ನಿಲ್ಸಿರಿ ಗಾಡಿ ನೀವು.
ಹೌದ್ರಿ, ಅವು ಚಾರ್ ಚೂರು ಆಗೋರಿ ಶರ್ತಿ ಅಂದ್ರೆ ಅವ್ರು ಚಾರ್ ಚೂರು ಆಗೋರಿ. ಬಬನ್ನ ನಲ್ವಡೆ ಮಾಡಿದ್ರಿ ನಾವು. ಹಾಂ, ಸಣ್ಣ ಏನೋ ಹಾಲೆ ಚಿಲ್ಲರಾಗಿತ್ತು.
ಐದು ಲಕ್ಷ ಬೇಡ ಕರ ಸಣ್ಣ ಇತ್ತೇಳಿ ಇನ್ನ ಸೋನ್ಯಾವರಿ ಹಲ ಚಲೋ ಆಗಿತ್ತು ನಿಮ್ಮದು. ಏನ ಹಲ ಚಲೋ ಜಗತ್ತಿನ ಬಗಡ ಗಾಡಿ ಎಲ್ಲ ಇದ್ರಿ ಅದು.
ಇಲ್ಲ ಇಲ್ಲ. ಹಾಂ
ಅದು ಸ ರೋಮಾಂಚಕಾರಿ ಕ್ಷಣ ರೀ.
ಹಾಂ,
ಎರಡು ಲಕ್ಷ ಮೈದಾನ ಜೋಡ್ಕುಳಿ ಊರೆಲ್ಲ ಅಲ್ಲೇ ಇತ್ರ, ಎಲ್ಲ ನಿಮ್ಮ ಸಮಾಜ ಮಂದಿ ಅಲ್ಲೇ ಇತ್ರು, ನಿಮ್ಮನ್ನ ಪರಿಚಯ ಮಂದಿ ಎಲ್ಲ ಅಲ್ಲೇ ಇತ್ರು.
ಏ ಎಲ್ಲ ರೀ ಪೌಣ್ಯ ಪೈ ಸಮಾಜ ಮಂದಿ ನಮ್ಮದು ಹೋರಿದಂಗೆ ಬ್ರೇಕ್ ಐತ್ರ ಅವ.
ಆ ಎತ್ತು ಆಗ ನಿಮ್ಮ ಮಂದಿ ಲಕ್ಷಾಂತರ ಗಟ್ಟಲೆ ಮಂದಿ ನೋಡಕ್ ಬಂದಿತ್ತು, ಸಾವಿರಾರು ಗಟ್ಟಲೆ ಮಂದಿ ನಿಮ್ಮ ಜೋಡಿ ಇತ್ರಿ ಓಡ್ತಾರೆ.
ಬರೀ ಜೋಡ್ನಿ ಆದ್ರೆ ಗಾಡಿ ಓಡ್ತೈತಿ ಅಂತ ತಲೆಗೈತೆ ಎಲ್ಲರಿಗೂ.
ಹಾ, ಬಬಣ್ಣ ಪೈರ್ವಿ ಚಲೋ ಮಾಡ್ರಿ ಆಗಿನ ನೀವು.
ಹ್ಞೂ, ಹಾಂ,
ಅದು ನಾಲ್ಕಲ್ಲಿ ಇತ್ರ ಅವಾಗ ನಿಮ್ಮ ಊರು ಎಲ್ಲ ಚಲೋ ಆಗಿತ್ತು.
ಅವಾಗ ಮೋಹನ್ ದೇಸಾಯಿ ಬಂದು ತಿರ್ಗಾಡ್ಕೋತ ಪಟ್ಟದ ಮೇಲೆ.
ಹಾಂ ಹಾಂ
ಅವಾಗ ನಾ ಚೇರ್ಮನ್ ಆಗಿ ಇಳ್ದೀನಿ ರೀ, ತೊಂಬತ್ತ ಏಳರಾಗ ಚೇರ್ಮನ್ ರೀ.
ಹೇಳಿದ್ರಿ. ಹಾಂ,
ಚೇರ್ಮನ್ ಇದು ಯಾವ ಗಟ್ನ್ಯಾಗ ಐತಿ ಗಾಡಿ ಅಂದ್ ಅಣ್ಣ ರೀ, ಇದು ಎರಡನೇ ಗಟ್ನ್ಯಾಗ ಐತ್ರಿ. ಏ ನಂಬರ್ ಆಗ್ತೈತಿ ಹೋಗೋ ಅಂದ ಆತಳ.
ಮೋಹನ್ ದೇಸಾರ್ ಎಕ್ಸ್ಪೀರಿಯನ್ಸ್ ಇನ್ನ ಇನ್ನ ಬಿ ಶರ್ತ ಯಾರಿಗೆ ಬರಲ್ರಿ, ಅವ್ರ ಕೈ ಹಿಡಿಯೋ ಸಾಧ್ಯತೆ ಇಲ್ಲ ಯಾರ್ದು.
ಅವ್ರು ಭಾಳ ಎಕ್ಸ್ಪರ್ಟ್, ಯಾರಿಗೆ ಬರಂಗಿಲ್ಲ ಅವ್. ಇಲ್ಲ ಇಲ್ಲ ಆಗೋದಿಲ್ಲ. ಹ್ಞೂ, ಹಾಂ, ಕರ್ನಾಟಕ ಹೆಂಗರು
ಮೋಹನ್ ದೇಸಾರ್ ಅಂದ್ರೆ ಅವ್ರು ಕರ್ನಾಟಕ ಕಿಂಗ್ ಮೇಕರ್ ಅಂದ್ರೆ ಏನು ಹರ್ಕತ್ತಿಲ್ರಿ. ಅವ್ರಂಗ್ ಗಾಡಿ ಬಿ ಹಿಂದಿನ ಕಾಲ ಭಾಳ ಹೊಡಿತ್ರಿ ಅವ್ರ.
ಭಾಳ ಓಡಿಸ್ಯಾರ ಅವ್ರು, ಕರ್ನಾಟಕ ಮಾರಾಟ ಹೊಡೆದಾರ ಅವ್ರು.
ಕಂಕನವಾಡಿಂದ ಹೋಗಿ ಮಾಟಲ್ಲ ಹೊಡೆದ ಗಡಿಯರ್ ಅವ್ರು ಹೊಡೆದಾರ ಅವ್ರು ಅಂತ ಚೇರ್ಮನ್ರ.
ಹ್ಞೂ,
ಆದಷ್ಟು ನಿಮ್ಮ ಮನುಷ್ಯಗೆ ಹೆಂಗ ಅನಿಸ್ತ್ರಿ? ಏಳು ಲಕ್ಷ ಮೈದಾನ ಪೈರೇರಿ ಹೊಡೆದ ಕೆಪ್ಪತ್ತಿಗೆ ಕೊಮ್ಮರ್ ಕಾತ ಹರಣ ಐತಿ ಅವ್ರದ್ದು.
ಹೇ ಏನ್ರಿ? ಹ್ಞೂ ರೀ,
ನಿಮ್ಮ ಗಾಡಿ ಭವನ ನಿಂತು ಮಾಡೋದು ಕುತೂಹಲ ಹೆಂಗ್ ಉಂಟಾಯ್ತು? ಮಾನ ಸಮಾನ ಪ್ರಶ್ನೆ, ರೊಕ್ಕ ಸಂಬಂಧ ಅಲ್ರಿ.
ಮಾ ಹ್ಞೂ,
ಎರಡು ಲಕ್ಷ ಅಲ್ರಿ, ನೀವು ಹತ್ತು ಲಕ್ಷ ಖರ್ಚು ಮಾಡೋ ತಾಕತ್ ನಿಮ್ಗೆ ದೇವ್ರು ಕೊಟ್ಟಿದ. ಖರೆ ಏಳು ಲಕ್ಷ ಮೈದಾನ ಗಾಡಿ ಏಕಾಗ್ಬೇಕು, ಏಕಾಯ್ತ್ರಿ ಆತು.
ಏಕಾಯ್ತ್ರಲ್ಲ, ಏಕಾಯ್ತು. ಎಷ್ಟು ಖುಷಿ ಅನಿಸ್ತ್ರಿ ನಮ್ಮ ಊರು ಮಂದಿ, ನಮ್ಮ ಪೌಣ್ಯರ ಪೈರಿ.
ಹಾ, ಪೈ ಎಲ್ಲ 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 ಖುಷಿ ವಿಜೃಂಭಣೆಯಿಂದ ಟ್ರಾವೆಲರ್ಸ್ ಆಗತ್ರಲ್ಲ ಅವರು.
ನಮಗೆ ಒಂದು ಒಂದು ವಾರ ಇಲ್ಲಿ ನನ್ನ ಸನ್ಮಾನ ನಡೀತಾರೆ ನಮ್ಮ ಊರಿಗೆ.
ಜೋಡ್ಕುಳಿ ಊರ ಚಿಕ್ಕೋಡಿ ಊರ ತಾಲೂಕಿನ ಮೂಗಂದ್ರ ಚೇರ್ಮನ್ ಹೋರಿರ್ತಾರೆ, ಹಿಂಗ್ ಮಂದಿ ಸತ್ಕಾರ ಮಾಡಕತ್ತಾರ.
ಹಾಂ ಹಾಂ, ಡಿ ಸಿ ಬ್ಯಾಂಕಿನವ್ರು ಬಂದ್ರು.
ಎಲ್ಲಾರು ಬಂದ್ರು, ಎಲ್ಲ ಬಂದು ನಮ್ ಸತ್ಕಾರ ಮಾಡಿ ಹೋದ್ರು.
ಹ್ಞೂ,
ಆದಾಗ ಕ್ಷಣ ಅಟ್ಟ ಚಂದ ಇತ್ತು.
ಸತ್ಕಾರ ಮಾಡಿ
ಆ ಹೋರಿ ನೀವು ಮನೆ ಇಟ್ಕೊಂಡ್ರಿ ಸೋನಿಯನ್ ಒಯ್ದು ಉಳಿತ.
ಮನ್ಯಾಗ ಉಳ್ ಉಳಿತಾರಲ್ಲ ಅದ. ಹಾಂ
ಅದಾದ ಬಳಿಕ ಅದಾದ ಬಳಿಕ ಚೇರ್ಮನ್ರ ಅದ ಆಯ್ತು ರೀ.
ಹಾಂ,
ಅದಾದ ಬಳಿಕ ಮತ್ತೊಂದು ಹೋರಿ ತಯಾರು ಮಾಡ್ರಿ ನೀವು ಜಂಗಮ್ ಸಾಹೇಬ್ ಕೊಟ್ಟ ಅರಗ್
ಇದ್ರ ಕೈ ಇದನ್ನ ತುಂಬಿಸಿ ಅದು
ಅಂದ್ರ ಈಗ ಸೋನ್ಯಾ ಹೋರಿ ಹಲಚುತ್ತ ಪಲ್ಲ ಹೊಡೋಣ, ಅದ್ರ ಕುರಿಯಾನ ಆಕಳ ಮ್ಯಾಗ ಬಿಟ್ರಿ ಅದನ್ನ ಹೋರಿ
ಮೈ ಹಾಂ ಮನ್ಯಾಂದು ಆಕಳ ಮೇಲೆ ಬಿಟ್ಟು ಅದನ್ನ ತಗ್ಸ್ಕೊಂಡೇವ್ರಿ,
ಬಿಟ್ಟು ಮೂರು ವರ್ಷ ತಗ ವೇಟ್, ಒಂದ್ ವರ್ಷ ವೇಟ್ ಮಾಡಿ ಎರಡು ವರ್ಷ ತಯಾರು ಮಾಡ್ರಿ ಅದನ್ನ.
ವೇಟ್ ಮಾಡಿದ್ರಿ. ಹ್ಞೂ ಎರಡು ವರ್ಷ ಹೋಯ್ತು ಇದು ಮೂರ.
ಎರಡು ಮೂರು ವರ್ಷ ಹೋಯ್ತಿರ ಅದು. ಈ ಸೋನ್ಯಾ ಹೋಗ್ಬೇಕು ಎರಡು ಮೂರು ವರ್ಷ ಹೋಯ್ತ್ರಿ ನಿಮ್ಮದು.
ಹ್ಞೂ ರೀ,
ಹೋದ ಹೇಳಕ್ ಅದ ಹೋರಿ ತಯಾರು ಮಾಡಿ ಜಂಗಮ ಮಾರಿರೇನ್ರಿ?
ಜಂಗಮಿಗೆ ಮಾರಿದ್ರಲ್ಲ ಅದನ್ನ.
ಜಂಗಮ ಮಾರ್ಬೇಕಾದ್ರೆ ಕಾರಣ ಅಂದ್ರೆ ನೀವು ಡಪ್ಲಾಪುರಕ್ಕೆ ಹೋಗಿರೋ ಮಯ ನಮ್ಗೆ ನೆನಪೈತ್ರಿ.
ನಮ್ಮ ಸ್ವತಃ ಜೋಡ್ನಿ ಓದಿರಿ ನಮ್ದು ಅವಾಗ ಟಾಪ್ ಇತ್ರಲ್ಲ ಅದು.
ನಾಯಕ್ ಸರ್ಕಾರ ಗಾಡಿ ಟಾಪ್ ಕೊಡ್ತಾರ ಅವಾಗ ಸಮಾಜ ನಾಯಕಂದ. ಡಪ್ಲಾಪುರ ಮೈದಾನ ಮ್ಯಾಗ ಉಮರಾ ರಾಜು ಗಾಡಿ ಹೊಡೆದ್ರ ಅವಾಗ.
ಅವಂದು ಟಾಪ್ ಐತ್ರಿ. ಜೇರ್ಗ್ಯಾಳ ಸಂ ಸಂಬಾನ ಯಾರು ತೀರಾ ಲಾಕ್ ಬಿಡ್ರಿ ಅದನ್ರಿ.
ಹಾಂ, ಸೋನಾ ಚಂದೇನ್ರಿ?
ಇಲ್ಲ
ಸೋನಾ ಚಂದಿನ ಅದು ಜೀರ್ಗ್ಯಾಳ ಹಾಂ ಸೋನಾ ಚಂದಿನ್ರ ಅದು.
ಜೇರ್ಗ್ಯಾಳ ಸಂಬ ಸಂಬ ಹ್ಞೂ ಹ್ಞೂ ಆ ಟಾಪ್ ಐತ್ರಿ.
ಹಾಂ, ಅನಿಲ್ ಪುಣಕರ್ ಅವ್ರ ಟಾಪ್ ಗಾಡಿ ಹೊಡಿತಿದ್ದ.
ಇವು ನಾಯಕರು ಎಲ್ಲ ಟಾಪ್ ರೀ. ಅನಿಲ್ ಎಲ್ಲರೂ ಅನಿಲ್ ಪನ್ನಕರ್ ಅಂದ್ರೆ ಅವ್ರು ಏಕ್ ನಂಬರ್ ಟಾಪ್ದಾಗಿದ್ರು.
ಅವ್ರ ರೌಂಡ್ ಟಾಪ್ ಡ್ರೈವರ್ ಅವ್ರ ಸಕಟ್ ನಾಯಕರ ಗಾಡಿ ಆಗಿದ್ದಾಗ ನಿಮ್ ಗಾಡಿ ಡಪ್ಲಾಪುರ ಹೋಗ್ತಿರ್ತಾರೆ.
ಹಾಂ ಹೊಡಿತಾರೆ.
ಅಂದ್ರೆ ಈಗಿನ ಕಾಲದಾಗ ಅಲ್ಲಿ ಶರ್ತ್ ನೋಡಕ್ ಹೋಗಕ್ ಮಂದಿ ಅನ್ಸ್ತಾರ, ಅಂತ ಕಾಲ ಅಲ್ಲಿ ಹೋಗಿ ಹೊಡೆದ್ರಿ ನೀವು.
ಹಾಂ ಅಲ್ಲಿ ಹೋಗಿ ಹೊಡೆದ್ರಲ್ಲ ಸ್ವತಃ ಜೋಡ್ನಿ ರೀ.
ಹೊಡೆದ್ರಿ ಹೊಡೆದ ಬಳಕ ಆಗಿನ ಎಷ್ಟು ಲಕ್ಷ ಮಾರ್ತಿರದ ಹೋರಿ ನಿಮ್ದ?
ಅವಾಗ ಆರೂವರೆ ಲಕ್ಷಕ್ಕೆ ಮಾರಿದ್ರು.
ಅಂದ್ರೆ ಈಗ ಮೂವತ್ತು ಲಕ್ಷ ರೀ.
ಹಾಂ ಈಗ ಮೂವತ್ತು ಆಗ್ತೈತಿ.
ಈ ಸರಾಸರಿ ಇಲ್ಲ ಬ್ರೇಕ್ ಲೆವೆಲ್ ಹೊಡ್ತಾರ ಅವ್ರ ಅಷ್ಟು ರೊಕ್ಕ ತಗೊಂಡ್ ಅವರು ಎಕ್ಸಮಕ್ ನಂಬರ್ ಮಾಡ್ರ ಅದನ್ನ.
ಹೌದು ಹೌದು ರೀ, ಮೂವತ್ತು ಲಕ್ಷ ರೀ ಈಗ ಮಾಡ್ರಲ್ಲ ಮಾಡ್ರಲ್ಲ ಅದು ಮಾಡಿ ಏಳು ಲಕ್ಷ ಐತ್ರಿ
ಎಕ್ಸಮ್ಮಾಗ ಅರ್ಜುನ್ ಚೌರ್ ನಂಬರ್ ಎಷ್ಟು ಲಕ್ಷ ಇತ್ರ ಅವಾಗ? ಏಳು ಲಕ್ಷ ಇತ್ರ, ಏಳು ಅವಾಗ ಅರ್ಜುನ್ ವರ್ಷ ಅದು ನಿಮ್ಮ ಹೋರಿ ಎಕ್ಸಾಮಕ್ ನಂಬರ್ ಮಾಡ್ತೀರ ಮಾಡ್ತಾರೆ.
ನಂಬರ್ ಮಾಡ್ತಾರಲ್ಲ ಅದು.
ಆವಾಗ ಮತ್ತೊಂದು ಹೋರಿ ತಯಾರು ಮಾಡ್ರಿ ನೀವು ದಾನೊಳಗೆ ಹೊಡಿದ್ ಒಂದ್ ಒಂದ್ ವರ್ಷ ತಯಾರು ಮಾಡ್ರಿ ಅದನ್ನ.
ಮತ್ತೊಂದು ವರ್ಷದಾಗ ತಯಾರು ಮಾಡಿದ್ರು ಮತ್ತದು. ಹಾಂ
ಐವತ್ತೊಂದು ಸಾವಿರ ಮಂದಿ ಬೆಲೆ ಐತ್ರಿ ಅವಾಗ ಹೋರಿ.
ಇತ್ರಲ್ಲ
ಒಂದ್ ವರ್ಷ ಮನ್ಯಾಗ ಕಟ್ಟಿ ಡೈರೆಕ್ಟ್ ನೀವು ಬ್ಲ್ಯಾಂಡ್ ಹೋಗೋದು ಅಲ್ಲಿ ಗಾಡಿ ಎಕ್ಕಾತ್ರ ಬ್ಲ್ಯಾಂಡ್ ಮ್ಯಾಗ ಒಟ್ಟ ಕಣ್ಣು ಮುಚ್ಚ ನಮ್ಮ ಎತ್ತ ಹೊಡ್ಲಿ ಬೇಕಾದ್ರೆ ನಮಗೆ ರೊಕ್ಕ ತಗೋ ಕೊಡಂದ್ರಿ ಹೋಡ್ರಿ ಗಾಡಿ ಎಕ್ಕಾತ್.
ಅಲ್ಲಿ ಬ್ಲ್ಯಾಂಡ್ ಹೋಗುದ್ರಲ್ಲ, ಬ್ಲ್ಯಾಂಡ್ ಹೋಗದ. ಹಾಂ ಏಕಾಯ್ತ್ರಲ್ಲ ಅಲ್ಲಿ
ಅದು ಅವಾಗ ಹೇಳಕ್ಕೆ ಏಳು ಎಂಟು ಲಕ್ಷ ಮಾರ್ತಲ್ರಿ, ಏಳು ಹತ್ತಕ್ಕೆ ಮಾರಿತ ಅಂದ್ರೆ ಈಗ ಮೂವತ್ತು ಲಕ್ಷ ರೀ.
ಏಳು ಹತ್ತಕ್ಕೆ ಮಾರಿತಾರ. ಹ್ಞೂ ಅದು ಮೂವತ್ತು ಲಕ್ಷ ರೀ ಟಾಪ್ ಲೆವೆಲ್.
ಇದನ್ನ ಯಾಕೆ ನಿಮ್ಮ ಜೋಡಿ ಚರ್ಚೆ ಮಾಡೋದು ಚರ್ಚೆ ಮಾಡ್ರ ಅಂದ್ರೆ ಶರ್ತಿ ಮಾಡಿ ಈಗಿನ ಕಾಲ ವೈನಾಗಿ ಬಿಟ್ಟಿದ್ರಿ.
ಹ್ಞೂ
ಇವ್ರು ಯಾವುದೋ ಚಟಕ್ಕಾಗಿ ಹೊಲ ಮನೆ ಕದಿರ್ತಾರೋ, ಹೆಸರು ಕಡೆ ಐತಾರ ರೇಸ್ ಮಾಡಿ ಹುಡುಗರು ಏನು ಕೊಡೋರು, ಇದು ಎತ್ತುಗಳಿಂದ ಹಾಳಾಗದವು, ಇನ್ನು ನಾಲ್ಕು ಹಾಳಾಗದವು.
ಹಾಂ
ಇದು ಹೇಳೋ ಸಂಬಂಧ ನಿಮ್ಮನ್ನೆಲ್ಲ ಕೇಳದೇವ್ರು ನಾವು. ನಿಮ್ಮ ಮನಸ್ಸಿಗೆ ಏನು ಅನಿಸ್ತೈತ್ರಿ ನಾಲ್ಕು ಜನ ಮನುಷ್ಯ?
ಇವು ಇವು ಎರಡೂ ಹೋರಿ ಮಾರಿ ಅವ್ರು ನಾವೇನು ರೊಕ್ಕ ನಾಶ ಮಾಡಿಲ್ಲ.
ಹಾಂ,
ಅಲ್ಲಿ ಹದಿ ದಂಡಿಗೆ ಅರ್ಧ ಎಕರೆ ಜಮೀನು ಕೊಂಡು ಬಿಟ್ಟಿದವ್ರು.
ಎರಡು ಎತ್ತ ಮಾರಿ ಮೈನ್ ಜಮೀನು ಕಳ್ದಾರ ಖರೆ.
ಹಾಂ
ನೀವು ಏಳು ಲಾಕ್ ಆಗಿನ ಲಾಕ್ ಮಾರಿ ನಿಮ್ಮ ಊರಾಗ ಜಾ ಅರ್ಧ ಎಕರೆ ತಗೊಂಡಿರಿ.
ಅಗದಿ ಮೇನ್ ಜಾಗ ಮೇನ್ ಜಾಗ ಅರ್ಧ ಎಕರೆ ತೊಂದ್ರಿ.
ಅಂದ್ರೆ ಈಗಿನ ಪೀಳಿಗೆಗೆ ಸಂದೇಶ ಶರ್ತಿ ಯೋಗ್ಯ ರೀತಿಯಾಗಿ ಮಾಡ್ತು ಸಕ್ಸಸ್ ಐತಿ,
ಅದಕ್ಕೆ ಚಲೋ ನಡ್ಕೊಂಡಾಗ ಸತ್ತಿಲ್ಲ ಮಾಡ್ರೆ ಶಕ್ತಿ ಸಕ್ಸಸ್ ಆಗ್ತೈತ್ರಿ.
ಸಕ್ಸಸ್ ಆಗೈತಿ. ಇದರಿಂದ ಯಾರು ಹಾಳಾಗಿಲ್ಲ ಚರ್ಮನ್.
ಆಗುಲ್ಲ ಖರೆ ಚಲೋ ಮಾಡಾಕ್ಬೇಕು, ಶಾಣೆತನ ಮಾಡಾಕ್ಬೇಕು, ಪ್ಲ್ಯಾನ್ ಮಾಡಾಕ್ಬೇಕು.
ಕರೆತನಲ್ಲೇ ಶಾಣೆತನ ಎರಡು ಕೊಡ್ಬೇಕಂದ್ರೆ ಕರೆತನ ಬೇಕು. ಮತ್ತೆ ಯಾವ್ದ್ರ ಎತ್ತರ ತಂದು ಎತ್ತರ ಬಡದ್ರೆ ಶರ್ತ್ ಆಗೋಲ್ರಿ, ಆಗೋಲ್ಲ ಆಗೋಲ್ಲ ಸಕ್ಸಸ್ ಬರಲ್ಲ.
ಆಗೋದಿಲ್ಲ ಆಗೋದಿಲ್ಲ. ಹಾಂ ನನ್ನ ಕಡೆ ರೊಕ್ಕ ಭಾಳ ಅದಾವು, ನಾ ಅದನ್ನ ತಂದು ಹೂಡ್ತಾನೋ ನಾ ಇದನ್ನ ತಂದು ಹೂಡ್ತಾನ ಅಂದ್ರೆ ಆಗಂಗಿಲ್ಲ.
ಟೈಮಿಂಗು ಸರಳ ಬೇಕ್ರಿ, ಮನಸ್ಸು ಚಲೋ ಬೇಕು.
ಎಲ್ಲಾನು ಬೇಕು ಅದಕ್ಕೆ.
ಇದನ್ನ ಶರ್ತಿ ಮಾಡ್ರೆ ಯಾರು ಹಾಳಾಗಿಲ್ಲ. ನೀವು ಅನ್ಕ ಅಣ್ಣ ತಮ್ಮ ಇಬ್ರು ಹಾಳಾಗಿಲ್ಲ. ಅಡವಿ ತಗೊಂಡಿರ್ ಕರೆ ಹಾಳಾಗಿಲ್ಲ ಅನ್ನೋದು ಈ ಸಂದೇಶವನ್ನ ನಾವು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಎಲ್ಲ ನಮ್ಮ ಈ ಹೊಸ ಶುಕಿನ್ರ ಅದಾರಲ್ಲ ರೈಸ್ ಮಾಡೋರಿಗೆ ಹೇಳಕ್ ಇಷ್ಟಪಡ್ತೇವ್ರಿ.
ಆಗಿಲ್ಲ. ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ನಾನು ನಿಮ್ಮ ಲೆಕ್ಕಲೆ ಒಟ್ಟು ಒಳ್ಳೆ ರೀತಿಯಿಂದ ನಡ್ಕೊಂಡ್ರಂದ್ರೆ ಸಕ್ಸಸ್ ಸಿಗತೈತಿ.
ಆಗತೈತಿ ಆಗತೈತಿ.
ಒಟ್ಟು ದನಿನೊಳಗೆ ಅಭ್ಯಾಸ ಬೇಕು,
ಹಾಂ ಅಭ್ಯಾಸ ಬೇಕು, ದನಕ್ಕಿಂತ ದನ ಆಗಬೇಕು.
ದನ ಆಗಬೇಕು. ದನಿನ್ಕಿಂತ ದನ ಆಗ್ಬೇಕಾದ್ರೆ ಚರ್ಮಂಡ್ರೆ ನೀವು ಎರಡು ಎತ್ಕೊಂಡು ಏಳು ಲಾಕ್ ಮಾಡ್ಬೇಕಾದ್ರೆ ಎಂಟು ಗಂಟೆಗೆ ಗಳಿ ಹೊಡ್ಯಾಕ ಕೂತೀರಿ ನೀವು ಅಣ್ಣ ತಮ್ಮ.
ಇಬ್ಬರು ನಾವು ನಾಲ್ಕು ಗಂಟೆಗೆ ಎದ್ದು ನೆಸಗನ ನಾಲ್ಕು ಗಂಟೆ ಗಳೆ ಹೊಡ್ಯಾಕೆ ಹೋಗ್ತಿದ್ದೇವೆ.
ಅಂದ್ರೆ ಈಗ ನಮ್ಮ ಗತಿ ಎಂಟಕ್ಕೆ ಆದ್ರೆ ಕೆಲಸಗಳು ಶರ್ತಿ
ಆಗೋಲ್ಲ ಆಟ್ರೊಳಗೆ ನಾವು ಮತ್ತೆ ಏಳಕ್ಕೆ ಬಿಟ್ಕೊಂಬರ್ತಿದ್ದೇವೆ.
ಬರ್ತೀರಿ ಅವಾಗ. ಅಂದ್ರೆ ಈ ಮೈಂದ್ ಏಳಕ್ಕೆ ಅವಾಗ ನೀವು ಗಳಿ ಹೊಡೆ ಬರ್ತೀನ ಆಗಿನ ಹೇಳಕ್ಕೆ ಏಳು ಲಾಕ್ ಮಾರಿದವು.
ಹ್ಞೂ ರೀ. ಅವಾಗ ಯಾರು ಸೈಡ್ಗೆ ಬರಂಗಿಲ್ಲ, ದಂಡಿಗೆ ಬರ್ರಿ ತಂಬಾಕು ತಿನ್ನಕ್ಕೆ ಬರ್ರಿ ಕುಂಡ್ರಿ ಅಂತ ಅನ್ನಂಗಿಲ್ಲ.
ಟೈಮ್ ಪಾಸ್ ಮಾಡೋ ಜನ ಇರಂಗಿಲ್ಲ.
ಇಲ್ಲ ಅವಾಗ ಎರಡು ಎರಡು ಮೂರು ತಾಸು ಕಂಟಿನ್ಯೂ ದನ ಜಗ್ತಾವು.
ಜಗ್ತದ ಗಟ್ಟಿ ಆಗ್ತಾವ.
ಎತ್ತು ಗಟ್ಟಿ ಆಗ್ತಾವ್ರಿ ಅವಾಗ.
ಅಂದ್ರೆ ಸ್ವತಃ ಮಾಲಕ ದುಡಿ ಆಗ್ಬೇಕು, ನಾವು ಶ್ರಮ ಬಿಡಬೇಕು ಪಡಬೇಕು ನಿಮ್ಮ ಅರ್ಥ, ನಿಮ್ಮ ಮಾತಿನ ಅರ್ಥ ರೀ. ಮುಂಬರುವ ದಿನಗಳಲ್ಲಿ ಚರ್ಮನ್ರ ಮೇಸು ಹೋರಿ ಸಾಕ್ರಿ, ಜವಾರಿ ಆಕಳ ಕಿಲಾರಿ ಸಾಕ್ರಿ ಸಾಕ್ರಿ ಕಿಲಾರಿಗೆ ಹೆಚ್ಚ ಪ್ರೋತ್ಸಾಹ ಕೊಡ್ರಿ.
ಆ ಆಕಳ ಆಕಳ ಖಿಲಾರಿ ಸಾಕ್ರಿ,
ಅಂದ್ರೆ ಈ ಕಡೆ ಬೆಂಗಳೂರು ಸೈಡ್, ಮೈಸೂರು ಸೈಡ್ ಹಳ್ಳಿಕಾರ ದಬ್ದಬ ಭಾಳ ಆಗೈತ್ರಿ.
ಆದ್ಯತೆ ಬೇಕು. ಹೌದ್ರಿ,
ಅವ್ರು ನಮ್ಮ ಬೆಳಗಾವಿ ಜಿಲ್ಲಾ, ವಿಜಯಪುರ ಜಿಲ್ಲಾ, ನಮ್ಮ ಕರ್ನಾಟಕ ಹಿಡಿದಲ್ರಿ ಅವ್ರು.
ಹಿಡ್ದಿಲ್ಲ ನಮ್ಮ ಖಿಲಾರಿ.
ನಮ್ಮ ಕಿಲಾರಿ ಹತ್ತನೇ ತಾಲೂಕಲ್ಲಿ ಐತ್ರಿ, ವಿಜಯಪುರ ಜಿಲ್ಲಾ ಎಲ್ಲ ಐತ್ರಿ ಕಿಲಾರಿ ನಮ್ಮದು.
ಹ್ಞೂ
ಅದನ್ನ ನಾವು ಬೆಳೆಸ್ಬೇಕು. ಈ ಹಳ್ಳಿಕಾರಕ್ಕೆ ಅವ್ರ ಜೀವ ಕೊಡದಾರ ಹಳ್ಳಿಕಾರ ಅವ್ರ ಸಂಸ್ಕೃತಿ ಅವ್ರ ಜಾತಿ ಬೆಳೆಸ್ಬೇಕು.
ಹೌದ್ರಿ, ಹಳ್ಳಿಕಾರ ಹಳ್ಳಿಕಾರ ಹಾಂ ಅವ್ರದ್ದು
ಕಿಲಾರಿ ನಮ್ಮ ಜಾತ್ರೆ, ಬೆಳಗಾವಿ ಜಿಲ್ಲಾ ವಿಜಯಪುರ ಜಿಲ್ಲಾದ ಮೂಗಿದ್ದಂಗ್ರಿ ಕಿಲಾರಿ ಅಂದ್ರೆ.
ನಮ್ಮ ಜಾತ್ರೆ. ಹ್ಞೂ ಏಕ್ ನಮ್ಮ
ಹಾ ಅಂದ್ರೆ ಇದನ್ನ ನಾವು ಬೆಳೆಸ್ಬೇಕಂದಂಗ ಅರ್ಥ ರೀ.
ನಾವು ಖಿಲಾರಿ ಆಕಳ ಸಾಕಬೇಕು. ಖಿಲಾರಿ ಆಕಳದಿಂದ ಅದಕ್ಕೆ ನಾವು ಲಾಭ ಇಲ್ಲ, ಮನ್ಯಾಗ ದೇವ್ರ.
ಸಾಕಬೇಕು, ಲಾಭ ತೆಗೆದು ಸಾಕೋದಿಲ್ಲ ಒಟ್ಟ ದೇವ್ರ ನಾವು ಅದನ್ನ ಸಾಕಬೇಕು, ನಮ್ಮ ರೈತರ ಧರ್ಮ ಐತಿ ಅದನ್ನ ಹೇಳಕ್ ಇಷ್ಟಪಡ್ತೇವೆ.
ಹ್ಞೂ.
ನಿಮ್ಮ ಅಪರೂಪ ಟೈಮ್ ಕೊಟ್ಟ ನಮಗೆ ಸಂದೇಶ ನೀಡಕ್ಕೆ.